ಹೊಂಬಾಳೆಯನ್ನು ಅರಳಿಸುವ ಮೂಲಕ ಮೇಳಕ್ಕೆ ಸಾಂಸ್ಕೃತಿಕ ಚಾಲನೆ. ಹೊಂಬಾಳೆಯ ನೈಜ ಸೊಬಗು ಮೇಳದ ಸೊಬಗನ್ನು ಮತ್ತಷ್ಟು ಹೆಚ್ಚಿಸಲಿ ಎಂದು ಆಶಿಸುತ್ತಾ ಈ ಮೇಳಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ಮಾನ್ಯ ಕೃಷಿ ಸಚಿವರಿಗೆ, ಕೇಂದ್ರ ಸಚಿವರಾದ ಮೇಡಮ್ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇದೀಗ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಉದ್ಯಮ.
ಒಟ್ಟಾರೆ ಕೃಷಿಕರ ಪಾಲಿಗೆ ಜ್ಞಾನ ಭಂಡಾರದಂತಿರುವ ಈ ಮೇಳ ಭವಿಷ್ಯದ ಕೃಷಿಗೆ ಹೊಸ ದಿಕ್ಕು ತೋರಲಿ ಎಂದು ಆಶಿಸುತ್ತಾ.
255ರಿಂದ 265 ದಿನಗಳಲ್ಲಿ ಇದು ಕೊಯ್ಲಿಗೆ ಬರುವ ಗುಣವನ್ನು ಹೊಂದಿದೆ. ಅದೇ ರೀತಿ ಅರಿಶಿಣದ IISR ಪ್ರತಿಭಾ ತಳಿ ಸಹ 240ರಿಂದ 245 ದಿನಗಳಲ್ಲಿ ಇಳುವರಿ ಕೊಡುವ 140.
ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ವಿವಿಧ ರೈತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೃಷಿ ಮೇಳ ಹೊಸದೇನಲ್ಲ. ಈ ರಾಜ್ಯದಲ್ಲಿ ಈಗಾಗಲೇ 4 ಕೃಷಿ ವಿಶ್ವವಿದ್ಯಾನಿಲಯ ಇತ್ತು. ಕಳೆದ ವರ್ಷದಿಂದ 5ನೇ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿದೆ. 5 ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಕೃಷಿ ಮೇಳವನ್ನು ನಾವು ಎಲ್ಲ ವಿಶ್ವವಿದ್ಯಾನಿಲಯಗಳು ಮಾಡ್ತೀವಿ. ಈ ಕೃಷಿ ಮೇಳ ಆಗ್ತಕ್ಕಂಥ ಉದ್ದೇಶ ಈಗ ತಾವು ನೋಡಿದ್ರು, ಪ್ರತಿ ವರ್ಷ ಹೊಸ ತಳಿಗಳನ್ನ ಜನರಿಗೆ ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ ಇರುತ್ತೆ. ಜೊತೆಗೆ ತಾಂತ್ರಿಕತೆಯನ್ನು ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ನಾವು ಬೆಳೀತಕ್ಕಂಥ ಬೆಳೆಗಳು ಇವತ್ತು ಪ್ರಕೃತಿಯ ಅನ್ನ ನಾವು ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಪ್ರಕೃತಿ ನಮ್ಗೆ ಎದುರಾಗುತ್ತೋ ಅದಕ್ಕೆ ತಕ್ಕಂತೆ ಕೃಷಿಕರನ್ನ ತಯಾರು ಮಾಡ್ತಕ್ಕಂಥದ್ದು, ಕೃಷಿಯನ್ನು ನಾವು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದ ಶ್ರಮ, ರೈತರ ಒಂದು ಬದ್ಧತೆ ಇವತ್ತು ಮುಖ್ಯವಾದದ್ದು ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕಾಗುತ್ತೆ. ಇತ್ತೀಚಿನ ಅನೇಕ ಸರ್ಕಾರದ ಕಾರ್ಯಕ್ರಮಗಳು ನಾವು ಹೊಸದಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀವಿ. ಕಳೆದ 2 ವರ್ಷದಲ್ಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದೆ, ನಾನು ಇವತ್ತು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, 12 ಗಂಟೆ ಕ್ಯಾಬಿನೆಟ್ ಇದೆ, ಹೋಗ್ಬೇಕಾಗಿದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಒಂದು 2 ನಿಮಿಷ ಮಾತನಾಡ್ತಾರೆ. ನಾವು ಕಾರ್ಯಕ್ರಮಗಳನ್ನ ಅವಾಗ ಅವಾಗ ಕೃಷಿಕರಿಗೆ ಏನೆಲ್ಲ ಅವರಿಗೆ ಸಂಪೂರ್ಣ ಕೃಷಿನಲ್ಲಿ ಆದಾಯ ಮಾಡಲಿಕ್ಕೆ, ಕೃಷಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಒಂದು ಮನಸ್ಥಿತಿಯನ್ನು ತರಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಇದ್ದಾರೆ. ಒಂದೇ ಮಾವಿನ ಗಿಡದ 4 ವಿವಿಧ ಮಾವಿನ ತಳಿಗಳನ್ನು ಕಸಿ ಮಾಡಿರುವುದು ಇವರ ಒಂದು ವೈಶಿಷ್ಟ್ಯತೆ.
ಇವರು ಮಹಿಳಾ ಉದ್ಯಮಿ, ದೊಡ್ಡಬಳ್ಳಾಪುರ ತಾಲೂಕಿನ ಕೆಂಜನಹಳ್ಳಿ ಗ್ರಾಮದವರಾಗಿದ್ದು, ಮುಖ್ಯ ಉಪಕಸುಬಾಗಿ ತಯಾರಿಸುವ ಘಟಕ, ಸಿರಿಧಾನ್ಯ ಸಂಸ್ಕರಣಾ ಘಟಕ, ಗಾಣದ ಎಣ್ಣೆ ಉತ್ಪಾದನಾ ಘಟಕಗಳನ್ನು ಮತ್ತು ಮಸಾಲಾ ಪುಡಿ ತಯಾರಿಕಾ ಘಟಕಗಳನ್ನು ಹೊಂದಿದ್ದು, ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ತಮ್ಮದೇ ಬ್ರಾಂಡಿನಲ್ಲಿ ಸ್ವತಃ ಮಾರಾಟ ಮಾಡಿ ಅಧಿಕ ಲಾಭ ಪಡೆಯುತ್ತಿದ್ದಾರೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿರುವಂತಹ ನೂತನ ತಳಿ ಮತ್ತು ತಾಂತ್ರಿಕತೆಗಳ ಒಂದು ಪಕ್ಷಿ ನೋಟವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷತೆಯನ್ನು ವಹಿಸಿ ಈ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಿರುವಂಥ ನಮ್ಮ ನಾಡಿನ ಕೃಷಿ ಸಚಿವರಾಗಿರುವಂಥ ಸನ್ಮಾನ್ಯ ಚಲುವರಾಯಸ್ವಾಮಿಯವರೇ, ಕೃಷಿ ಇಲಾಖೆಯ ಕಾರ್ಯದರ್ಶಿಗಳಾಗಿರುವಂಥ ಡಾಕ್ಟರ್ ಸೆಲ್ವಕುಮಾರ್ ಅವರೇ, ವೇದಿಕೆಯಲ್ಲಿರುವಂಥ ಕೃಷಿ ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆಗಿರುವಂಥ ಸನ್ಮಾನ್ಯ ಡಾಕ್ಟರ್ ಸುರೇಶ್ ಅವರೇ, ಇವತ್ತಿಗೆ ಕೂಡ ಅತ್ಯಂತ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವ ಕ್ಷೇತ್ರ ಯಾವುದು ಅಂತಂದ್ರೆ ಅದು ಕೃಷಿ. ದೇಶದ ಸುಮಾರು 50 ಕೋಟಿಗಿಂತ ಹೆಚ್ಚು ಜನ ಕೃಷಿಗೆ ಅವಲಂಬಿತರಾಗಿದ್ದಾರೆ ಮತ್ತು ಉದ್ಯೋಗವನ್ನ ಅದು ಕೊಡ್ತಾ ಇದೆ. ಒಂದು ಕಾಲ ಇತ್ತು ನಮ್ಮ ದೇಶದಲ್ಲಿ ಊಟ ಮಾಡೋದಕ್ಕೆ ಅನ್ನ ಸಿಗ್ತಾ ಇರಲಿಲ್ಲ. ನಾವು ಚಿಕ್ಕವರಿರುವಂತ ಸಂದರ್ಭದಲ್ಲಿ ಅಮೆರಿಕದಂತ ದೇಶಗಳಿಂದ ನಮ್ಮ ದೇಶಕ್ಕೆ ಗೋಧಿಯನ್ನು ತರಿಸಿಕೊಂಡು ನಮ್ಮ ಶಾಲೆಗಳಲ್ಲಿ ಸಜ್ಜಿಗೆ ಅಂತ ನಮಗೆ ಮಾಡಿಕೊಡ್ತಿದ್ರು. ಆಹಾರಕ್ಕೆ ನಾವು ಬೇರೆ ದೇಶಕ್ಕೆ ಅವಲಂಬಿತ ಆಗಿದ್ವಿ. ಆದ್ರೆ ಇವತ್ತು ಈ ದೇಶದ ಕೃಷಿಕರ ಸಾಧನೆಯ ಕಾರಣಕ್ಕಾಗಿ, ಅವರ ಪರಿಶ್ರಮದ ಕಾರಣಕ್ಕಾಗಿ 140 ಕೋಟಿ ಜನ ತಿಂದು ಜಾಸ್ತಿ ಆಗುವಂತ ಆಹಾರ ಪದಾರ್ಥಗಳನ್ನ ನಮ್ಮ ದೇಶದ ರೈತ ಬೆಳೀತಾ ಇದ್ದಾನೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕಾಗಿದೆ. ನಿಮ್ಮ ಪರಿಶ್ರಮ, ನಿಮ್ಮ ಶಕ್ತಿ, ನಿಮ್ಮ ಎಲ್ಲ ಕಷ್ಟಗಳ ಮಧ್ಯೆ, ಅದು ನೆರೆ ಬರಲಿ ಅಥವಾ ಬರಗಾಲ ಬರಲಿ, ಇಂಥ ಎಲ್ಲ ಸಂದರ್ಭದಲ್ಲಿ ಕೂಡ ನಮ್ಮ ರೈತ ಕಷ್ಟಪಟ್ಟಿರುವ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಸುಮಾರು 353 ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಧಾನ್ಯ, 355 ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣು ಮತ್ತು ತರಕಾರಿಗಳನ್ನ ನಮ್ಮ ದೇಶ ಇವತ್ತು ಬೆಳೀತಾ ಇದೆ. ದೇಶದ ಕೃಷಿಕರನ್ನ ಮುಂದೆ ತರುವುದಕ್ಕಾಗಿ ಅವನಿಗೆ ಚಿಕ್ಕ, ನಮ್ಮ ದೇಶದಲ್ಲಿರುವಂತಹ ರೈತ ಅವನು ಚಿಕ್ಕ ರೈತ, ಸಣ್ಣ ಹಿಡುವಳಿದಾರ ಜಾಸ್ತಿ, 80%ಕ್ಕಿಂತಲೂ ಜಾಸ್ತಿ ಜನ ಸಣ್ಣ ಹಿಡುವಳಿದಾರರು, 2.5 ಎಕರೆ ಒಳಗೆ ಜಮೀನಿರುವಂತ ರೈತರು. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಕೃಷಿಕನ ಅಭಿವೃದ್ಧಿಗಾಗಿ, ಕೃಷಿಕರ ಬೆಳವಣಿಗೆಗಾಗಿ, ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ ಯೋಜನೆಗಳನ್ನ ಮಾಡ್ತಾನೆ ಬಂದಿದ್ದಾವೆ. ಇವತ್ತು ಕೃಷಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬೆಳೆ ವಿಮೆಯನ್ನ ಸರಳೀಕರಣ ಮಾಡಿದಿರ್ಬೋದು, ಕೃಷಿ ತಂತ್ರಜ್ಞಾನಕ್ಕೆ ಆದ್ಯತೆ ಇರ್ಬೋದು, ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿರುವಂತ ತಳಿಗಳಿರ್ಬೋದು. ನಮ್ಮ ಪರಿಸರಕ್ಕೆ ಅನುಗುಣವಾಗಿ ಹೊಸ ತಳಿಗಳ ಅಭಿವೃದ್ಧಿ ಆಗ್ತಾ ಇದೆ. ಹೆಚ್ಚು ಇಳುವರಿಯನ್ನ, ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿಯನ್ನು ಕೊಡುತ್ತಾ ಇರುವಂತ ಅದು ಕ್ಲೈಮೇಟ್ ರೆಸಿಲಿಯಂಟ್ ವೆರೈಟೀಸು ಮತ್ತು ಹೈ ಡೆನ್ಸಿಟಿ ವೆರೈಟೀಸು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ, ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಳೆಯನ್ನ ಬೆಳೆಯೋದಕ್ಕಾಗಿ ರೈತರಿಗೆ ನಮ್ಮ ಯೂನಿವರ್ಸಿಟಿಗಳು ಮತ್ತು ತಂತ್ರಜ್ಞರು, ನಮ್ಮ ಕೃಷಿ ವಿಜ್ಞಾನಿಗಳು ಸಹಾಯ ಮಾಡ್ತಾ ಬಂದಿದ್ದಾರೆ.